ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome or welcome back to my YouTube channel Vj Sowndarya Vlogs. ಎಲ್ಲರೂ ಹೇಗಿದ್ದೀರಾ ನನ್ನ ಪ್ರೀತಿಯ ವ್ಯೂವರ್ಸ್? ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಲಾಸ್ಟ್ ವೀಡಿಯೋ ಇಲ್ಲಿಗೆ ಸ್ಟಾಪ್ ಮಾಡಿದ್ದೆ, ಅದ್ರದ್ದೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆಯೇ ಲಾಸ್ಟ್ ವಿಡಿಯೋ ಅಲ್ಲಿ ನಾನು ವಾಯ್ಸ್ ಓವರ್ ಕೊಡೋವಾಗ ಶೃಂಗೇರಿ ಅಂತಲೇ ಹೇಳ್ಬಿಟ್ಟಿದ್ದೀನಿ. ಲಾ ಯಾಕಂದರೆ ಲಾಸ್ಟ್ ಮಂತ್ ಕೂಡ ನಾವು ಶೃಂಗೇರಿಗೆ ಹೋಗಿದ್ವಿ, ಅದ್ರದ್ದೇ ಮಾತಾಡಿ ಮಾತಾಡಿ ಶೃಂಗೇರಿ ಅಂತಲೇ ಬರುತ್ತೆ. ನಾವು ಹೋಗಿದ್ದಿದ್ದು ಸಿಗಂದೂರ್ಗೆ. ನೀವು ಏನು ಆ ಬ್ರಿಡ್ಜೆಲ್ಲ ನೋಡಿದ್ದೀರಲ್ವಾ, ಸೊ ಅದು Sigandur Chowdeshwari temple. So sorry friends, ಮಾತಾಡೋ ಬರದಲ್ಲಿ ನಾನು ಶೃಂಗೇರಿ ಅಂತ ಹೇಳ್ಬಿಟ್ಟಿದ್ದೀನಿ. ಸೊ ಸಿಗಂದೂರ್ಗೆ ಹೋಗಿದ್ವಿ, ಕೊಲ್ಲೂರ್ಗೆ ಹೋಗಿದ್ವಿ, ಅದಾದಮೇಲೆ ಉಡುಪಿ ಕೃಷ್ಣ ಟೆಂಪಲ್ಗೆ ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನೈಟ್ ಸ್ಟೇ ಆಗಕ್ಕೆ ಬಂದಿದ್ವಿ. ಸೊ ನಾವಿರೋ ಅಂಥ ಸ್ಟೇ ಯಾವುದು, ಹೇಗಿತ್ತು, ನಾವು ತೊಗೊಂಡಿರೋದು ಅಪಾರ್ಟ್ಮೆಂಟು. ಸೊ ಬನ್ನಿ ಹೇಗಿದೆ ಅಂತ ತೋರಿಸ್ತೀನಿ. ಹಾಗೆ ನೆಕ್ಸ್ಟ್ ಡೇ ಏನಾಯಿತು ಅನ್ನೋದೆಲ್ಲ ಇವತ್ತಿನ ವ್ಲಾಗಲ್ಲಿ ನೋಡಿ. ಸೊ ಮೊದಲೇ ಬಾರಿಗೆ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಎಲ್ಲ ವ್ಲಾಗ್ಸ್ನ ನೋಡಿ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಮಾಡೋದು, ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.
ಕಿಚನ್ ಏನೋ ಮಾಡ್ಕೊಬೋದು.
ಅಯ್ಯೋ, ಕಿಚನ್ನು ಆ ಕಡೆ ಯುಟಿಲಿಟಿ. ಹಾಂ
ಚೆನ್ನಾಗಿದೆ ಸರಿ ತಗೊಂಡ್ರೆ ನೀವು.
ಹಾಂ ತೊಗೊಂಬಿಡೋಣ. ಹಾಂ ಹಾಂ ಬೇಕು. ನೆಕ್ಸ್ಟ್ ನೋಡಿ ಎಷ್ಟು ಚೆನ್ನಾಗಿದೆ.
ಹಾಂ.
ಪಾರ್ಕಿಂಗ್ ನೋಡ್ಬೋದು ಎಷ್ಟು ಸ್ಪೇಷಿಯಸ್ ಆಗಿದೆ. ಹಾಗೆಯೇ ಪಕ್ಕದಲ್ಲೇ ಪ್ಲೇಸ್ ಕೂಡ ಇದೆ. ನೀವು ಹಳದಿ ಮೆಹಂದಿ ಆ ಥರದ್ದೆಲ್ಲ ಪ್ಲ್ಯಾನ್ ಮಾಡ್ಬೋದು. ಇದು ಆ್ಯಕ್ಚುಲಿ ನಮ್ಮ ಸೀನು ಅಂಕಲ್ ಅಂದರೆ ನಮ್ಮ ಭಾಗ್ಯಪಿನಿ ಹಸ್ಬೆಂಡ್ ಇದ್ದಾರಲ್ವ, ಅವ್ರ ಫ್ರೆಂಡ್ದೇ ಪ್ರಾಪರ್ಟಿ. ತುಂಬ ಚೆನ್ನಾಗಿದೆ. ನಾವು ರೀಚ್ ಆಗೋಷ್ಟ್ರಲ್ಲಿ ಆಲ್ಮೋಸ್ಟ್ ಲೆವೆನ್ ಥರ್ಟಿ ಆಗಿತ್ತು. ಉಡುಪಿಯಲ್ಲೇ ಇರುವಂಥದ್ದು. Two B H K apartment ಎರಡು ತೊಗೊಂಡಿದ್ವಿ ನಾವು. ಸೊ ಹಾಲು ಸ್ಪೇಷಿಯಸ್ ಆಗಿದೆ. ಆಮೇಲೆ ಇದೊಂದು ಬೆಡ್ರೂಮ್ ಇದೆ, ಅಟ್ಯಾಚ್ಡ್ ವಾಶ್ರೂಮ್ ಕೂಡ ಇದೆ. ಆ್ಯಂಡ್ ಈ ಕಡೆ ಒಂದು ಬೆಡ್ರೂಮು, ಅದಕ್ಕೂ ಅಟ್ಯಾಚ್ಡ್ ವಾಶ್ರೂಮ್ ಕೂಡ ಅವೈಲೇಬಲ್ ಇದೆ. ಆ್ಯಂಡ್ ಕಿಚನ್ ಕೂಡ ಇದೆ. ಸೊ ಪ್ಲಸ್ ಒಂದು ಯುಟಿಲಿಟಿ ಇದೆ. ಎಲ್ಲ ಬೇಕಾಗಿರೋವಂಥ ಒಂದು ಫ್ಯಾಮಿಲಿ ಇರಬೇಕಾಗಿರೋವಂಥ ಎಲ್ಲ ಫೆಸಿಲಿಟೀಸು ಇಲ್ಲಿ ಅವೈಲೇಬಲ್ ಇದೆ. ತುಂಬ ಚೆನ್ನಾಗಿತ್ತು. ಸೊ ನಾವೆಲ್ಲ ಫುಲ್ ಟಯರ್ಡ್ ಆಗಿಬಿಟ್ಟಿದ್ವಾ, ಬಂದರೆ ಮಲ್ಕೊಂಡ್ರೆ ಸಾಕಪ್ಪ ಅನ್ನಿಸ್ತಾ ಇತ್ತು. ಆಮೇಲೆ ವಾಟರು ಅಷ್ಟೇ ಆಲ್ವೇಸ್ ಹಾಟ್ ವಾಟರ್ ಅವೈಲೇಬಲ್ ಇರುತ್ತೆ. ನಾನು ಹೋಗಿದ ತಕ್ಷಣ ಒಂದು ಸ್ವಲ್ಪ ಬಿಸಿ ಬಿಸಿ ಸ್ನಾನ ಮಾಡ್ಕೊಂಡು ಮಲ್ಕೊಂಬಿಟ್ಟೆ. ಆ್ಯಂಡ್ ಇದು ಮಾರ್ನಿಂಗು ರೂಪೇಶ್ ಕಾಫಿ ಟೀ ಎಲ್ಲ ಆರ್ಡ್ರ್ ಮಾಡಿದರು. ಸೊ ಇವಾಗ ಕುಡಿಬೇಕು, ಜೊತೆಗೆ ರೆಡಿ ಆಗಬೇಕು. ಇವತ್ತು ಫಸ್ಟು ನಾವು ಉಡುಪಿಯಲ್ಲೇ ಇರುವಂಥ ಎಲ್ಲ ಟೆಂಪಲ್ಸ್ನ ಕವರ್ ಮಾಡೋಣ. ಸಂಜೆ ಬೀಚಿಗೆ ಕರ್ಕೊಂಡೋಗಿ ಮಕ್ಕಳನ್ನೆಲ್ಲ ಆಟ ಆಡ್ಸೋಣ ಅಂತ ಪ್ಲ್ಯಾನ್ ಇತ್ತು. ಸೊ ಬನ್ನಿ, ಇನ್ನು ರಾ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ ನೋಡಿ, ಎಂಜಾಯ್ ಮಾಡಿ.
ಸಾಕಾ ನಿಮಗೆ?
ಸಕ್ಕತ್ತಾಗಿದೆ ಫ್ರೆಂಡ್ಸ್ ಕಿಚನ್ನು ಎಲ್ಲ ನೋಡಿ. ನಾವು ಮಲ್ಕೊಂಡೇವ್ರೆ. ಏ ಎದ್ದೊಳ್ರ, ಓಯ್ ವೇದು, ಗೌತಮ್, ಗಗನ್, ಗೆಟ್ ಅಪ್, ಟೈಮ್ ಆಗಲ್ಲ ಏನ್ರಾ. ನೋಡಿ ಇದು ಈ ವಾಶ್ರೂಮ್ದು ಚೆನ್ನಾಗಿದೆ, ಕ್ಲೀನ್, ಸಕ್ಕತ್ತಾಗಿ ಮೇಂಟೈನ್ ಮಾಡಿದ್ದಾರೆ. ನಮ್ಮ ಅತ್ತೆನೂ ರೆಡಿ ಆಗೋರೆ ಆವಾಗಲೇ.
ಆ ರೂಮ್లో ఉండడు. ಲಾಸ್ಟ್ ఇట్లాదే ಸೇಮ್ ಹೋಗ್తుంది.
ఎత్తుకుంటారు ఇద్దరు అబ్బాయి టవల్ అక్కడ పైన పెట్టారు బీచ్ ఆడినాడు. అంతేలే, నాకు వాష్.
ರೂಪೇಶ್ ಎಲ್ಲ ನಂದು ಲಗೇಜ್ ಎಲ್ಲ ಸಾರ್ಟ್ ಔಟ್ ಮಾಡಿ ಎಲ್ಲ ಎತ್ತಿರ್ತವ್ರ ಪಾಪ. ಇದ್ದಿದ್ದು ಅಪಾರ್ಟ್ಮೆಂಟ್ ಇದೆ. ಅವ್ನು ನೋಡಿ ಅಲ್ಲಿ ಶೂಟ್ ಮಾಡ್ತಾವನೆ, ಇವ್ರು ಇಲ್ಲಿ ಮೀಟಿಂಗ್ ಮಾಡ್ತಾವ್ರೆ, ಇವ್ರು ಕಾರ್ ಹತ್ತಾವ್ರೆ. ನಮ್ಮದು ಕಾರೆಲ್ಲ ರೆಡಿ ಆಯಿತು, ಸಕ್ಕತ್ತಾಗಿತ್ತು. ಇವ್ರು ನೋಡಿ ಏನ್ ಮಾಡ್ತಾ ಇದ್ದೀರಾ ನೀವಿಬ್ರು? What you guys are doing? ಎಲ್ಲೋದ್ರು gun gun gun.
పట్టుకో చేయదు.
ಕ್ಲಾಸಿಕ್ ಆಗೈತೆ ಗನ್ನು. ತುಳಸಿ ಕಟ್ಟೆ ನೋಡಿ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ. ಖಂಡಿತ ನೀವೆಲ್ಲ ಡೀಟೇಲ್ಸ್ನ ಕೇಳ್ತೀರಾ. ಸೊ ಇದು ಬಂದ್ಬಿಟ್ಟು ಸೈಲೆಂಟ್ ವ್ಯೂ ಅಂತ ತುಂಬ ಚೆನ್ನಾಗಿದೆ. ಸೊ ಇದು ಸರ್ವಿಸ್ ಅಪಾರ್ಟ್ಮೆಂಟು. ಒನ್ ರೂಮ್ಗೆ ನಾವು eight thousand five hundred rupees pay ಮಾಡಿದ್ವಿ. ಅಂದರೆ ಒನ್ ಅಪಾರ್ಟ್ಮೆಂಟ್ಗೆ ಎರಡು ಅಪಾರ್ಟ್ಮೆಂಟ್ನ ಚೂಸ್ ಮಾಡಿದ್ವಿ. ಎಲ್ಲರೂ ಮಲ್ಕೊಂಡ್ವಿ. ಹಾಗೆ ಎಕ್ಸ್ಟ್ರಾ ಬೇಕು ಬೆಡ್ಸ್ ಬೇಕು ಅಂತ ಕೇಳಿದ್ವಿ, ಅದು ಕೂಡ ಹಾಕ್ಕೊಟ್ರು. ಆ್ಯಂಡ್ ಈಗ ಫಸ್ಟು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೊರಟ್ವಿ. ಹೋಗೋವಾಗ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಹೋಗೋದೆ. ಯಾವ ಟೆಂಪಲ್ಗೆ ಹೋಗ್ತೀವಿ ಅಂತ ಸ್ಟೇ ಟ್ಯೂನ್.
అయ్యో ఎదివి
ನಿನ್ನೆ ಉಡುಪಿಯಲ್ಲೆಲ್ಲ ಕವರ್ ಮಾಡಿದ್ವಲ್ಲ, ಇವತ್ತು ಮಂಗಳೂರು ಹೋಗೋ ದಾರಿಯಲ್ಲೇ ಮಂಗಳೂರು ಟೆಂಪಲ್ಸ್ ಎಲ್ಲ ಕವರ್ ಮಾಡ್ಕೊಳ್ಳೋಣ ಅಂತ ಕದ್ರಿಗೆ ಬಂದ್ವಿ. ಇಲ್ಲಿ ಮಂಜುನಾಥ ಸ್ವಾಮಿ ಟೆಂಪಲ್ ಇದೆಯಲ್ಲ, ಸೊ ಇಲ್ಲಿ ಬಂದಿದ್ವಿ, ಚೆನ್ನಾಗಿತ್ತು. ಸೊ ಇಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನಾವು ಕೊರಗಜ್ಜನ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಅಂದರೆ ಮೂಲಸ್ಥಾನ ಅಲ್ಲಿ ಹೋಗ್ತಾ ಇದೀವಿ. ಅಲ್ಲಿ ಯಾವುದೇ ವೀಡಿಯೋಗ್ರಫಿ ಫೋಟೋಗ್ರಫೀಸ್ ಎಲ್ಲ ತೊಗೊಳ್ಳೋ ತೊಗೊಳ್ಳೋ ಹಾಗಿಲ್ಲ ಆ್ಯಕ್ಚುಲಿ. ಸೊ ಹಾಗಾಗಿ ನಾನು ಯಾವುದೇ ರೀತಿ ವೀಡಿಯೋಸ್ ಅದೆಲ್ಲ ತೊಗೊಳ್ಲಿಲ್ಲ. ಜಸ್ಟು ಅಲ್ಲಿ ಹೇಗಿದೆ ಅಂದರೆ, ದೇವಸ್ಥಾನ ಅಂದರೆ ದೇವಸ್ಥಾನ ಅಲ್ಲ, ಒಂದು ಅರಳಿ ಕಟ್ಟೆ ಇದೆ, ಅದ್ರ ಕೆಳಗಡೆ ಒಂದು ಚಿಕ್ಕ ಅವ್ರದ್ದು ಪಾದಗಳೆರಡು ಇಟ್ಟಿದ್ದಾರೆ ಅಷ್ಟೇ. ಅದ್ರ ಮೇಲೆ ಎಸ್ ಎಸ್ ಗ್ರಿಲ್ಸ್ ರೇಲಿಂಗ್ಸ್ ಮಾಡಿದ್ದಾರೆ ಅಷ್ಟೇ. ಅಲ್ಲಿ ಹೋಗ್ಬಿಟ್ಟು ಪೂಜೆ ಸಾಮಾನು ಮತ್ತು ಈ ಚಕ್ಲಿ, ನಿಪ್ಪಟ್ಟು ಮತ್ತು ಎಣ್ಣೆ, ಎಲೆ ಅಡಿಕೆ ಈ ಥರದ್ದು ನಾವು ಕೊಡುವಂಥದ್ದು. ಔಟ್ಸೈಡ್ ಈ ಥರ ಇದೆ ನೋಡಿ, ತುಂಬ ಶ್ರೇಷ್ಠ ಅಂತಾರೆ. ನಾವು ಇದೇ ಫಸ್ಟ್ ಟೈಮ್ ಬಂದಿದ್ದು. ಸೊ ನೀವು ನೋಡಿ, ನೀವು ಬೇಡ್ಕೊಳ್ಳಿ, ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ. ಅದೆಲ್ಲ ಆದಮೇಲೆ ಬೀಚ್ಗೆ ಹೋಗೋಣ ಅಂತ ಹೋದರೆ ಅಪ್ಪ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಆಮೇಲೆ ಈ ಬೀಚಲ್ಲಿ ಆಟಾಡೋಕ್ಕೆ ಬಿಡಲ್ವಂತೆ.
ಸೊ ಹಾಗಾಗಿ ಬೇರೆ ಬೀಚ್ಗೆ ಹೋಗೋಣ ಅಂದ್ಬಿಟ್ಟು ಸರಿ ಅಂತ ಬಂದ್ವಿ.
ಯದುವೀರ್ ಹೆಂಗ್ ಆಟ ಆಡ್ತವ್ನ್ ನೋಡ್ರಿ. ನೋಡಿ ಹೆಂಗೆ ನಾಲ್ಕ್ ನಾಲ್ಕ್ ಜನ ಸೆಕ್ಯೂರಿಟಿ ಅವನ್ಗೆ ಆಟ ಆಡಿಸ್ತವ್ರೆಲ್ಲ ಅಲ್ಲಿ. ಇಲ್ಲಿ ನೋಡಿ ನಮ್ಮ ಮಾವ ಇಲ್ಲವ್ರೆ, ಅಲ್ಲಿ ನಮ್ಮ ಅತ್ತೆ, ನಮ್ ಚಿಕ್ಕತ್ತೆ, ಯದುವೀರು, ಅವ್ರ ಚಿಕ್ಕಪ್ಪ. ಬಿಡಿ ಬಿಡಿ ಅಂತವ್ನೆ.
ಹೀರೋ ಹೀರೋ ಯದುವೀರ್ ಮಾಮ ಬರ್ಲಿ ಹೀರೋ. ಈ ಕಡೆ ಬಾ ಯದುವೀರ್, ಲಡ್ಡು ಈ ಕಡೆ ಬಾ.
ಫ್ರೆಂಡ್ಸ್, ಈ ಬೀಚ್ ಹೆಸರು ನನಗೆ ನೆನಪಿಲ್ಲ ಆಯಿತಾ, ಬಟ್ ಎಲ್ಲ ಥರ ಗೇಮ್ಸು ಆ್ಯಕ್ಟಿವಿಟೀಸ್ ಎಲ್ಲ ಇದೆ. ನಾವಂತೂ ಎಷ್ಟು ಆಟ ಆಡಿದ್ದೀವಿ. ಮಧ್ಯಾಹ್ನ ಅರೌಂಡ್ ಏ ಟೂ ಥರ್ಟಿಗೆ ಅನಿಸುತ್ತೆ ನಾವು ಹೋಗಿದ್ದು, ಸಂಜೆ ಸೆವೆನ್ ಥರ್ಟಿವರೆಗೂ ಇದೇ ಬೀಚಲ್ಲಿದ್ವಿ. ಎಲ್ಲ ಥರ ಗೇಮ್ಸ್ ಆಡಿದ್ವಿ. ಆಮೇಲೆ ನಾನು ಏನು ಅಬ್ಸರ್ವ್ ಮಾಡಿದ್ದು ಅಂದರೆ, ಎಲ್ಲ ಮನುಷ್ಯರಲ್ಲೂ ಒಂದು ಚೈಲ್ಡಿಶ್ ಬಿಹೇವಿಯರ್ ಅನ್ನೋದು ಇದ್ದೇ ಇರುತ್ತೆ. ಅವ್ರು ಯಾರ ಹತ್ರನೂ ತೋರಿಸ್ಕೊಳ್ಳಲ್ಲ ಆಯಿತಾ. ಈ ಥರ ಬಂದಾಗ ಇವಾಗ ನೋಡಿ ನಮ್ಮ ಪಿನ್ನಿಗೆ ಕ್ಯಾಮೆಲ್ ಹತ್ತೋದು ಆಸೆ, ಆಮೇಲೆ ನಮ್ಮ ಚಿಕ್ಕತ್ತೆಗೆ ಕ್ಯಾಮಲ್ ಹತ್ತೋದು, ಬೈಕ್ ರೈಡ್ ಮಾಡೋದು, ಇದೆಲ್ಲ ಆಸೆ ಇತ್ತು. ಬಟ್ ಇದೆಲ್ಲ ಇದೆಯಾ ಅಂತ ನಮಗೆ ಗೊತ್ತಿರಲ್ಲ. ಬಟ್ ಅದು ನೋಡಿದಾಗ ಅವ್ರ ಫೇಸಲ್ಲಿ ಸ್ಮೈಲ್ ನೋಡಿದಾಗೆ ಅರ್ಥ ಆಗುತ್ತೆ, ಓಕೆ ಇವ್ರಿಗೂ ಇದೆಲ್ಲ ಮಾಡಬೇಕು, ಚೈಲ್ಡಾಗಿ ಬಿಹೇವ್ ಮಾಡಬೇಕು ಅನ್ನೋದೆಲ್ಲ ಎಲ್ರಿಗೂ ಇರುತ್ತೆ ಅನ್ನೋದು ನನಗೆ ಅನಿಸಿದ್ದು. ಅದಾದಮೇಲೆ ನಾವು ಅಷ್ಟೇ ಎಲ್ಲ ಆಟ ಆಡಿದ್ವಿ. ನಾನು ಎಲ್ಲರೂ ಆಟ ಆಡಿ ಆಟ ಆಡಿ ನಮ್ಮ ಅತ್ತೆ ಹತ್ತಲ್ಲ ಹತ್ತಲ್ಲ ಅಂತಿದ್ರು. ನಾನಿಲ್ಲ, ಎಲ್ಲ ಆಡಬೇಕು, ಇರೋದು ಒಂದೇ ಲೈಫು, ಎಲ್ಲ ಎಂಜಾಯ್ ಮಾಡಬೇಕು, ಆಡಿ ಆಡಿ ಅಂದ್ಬಿಟ್ಟು ಎಲ್ಲ ಆಡಿಸ್ದೆ. ಆಮೇಲೆ ನಾನು ಕೂಡ ಈ ಥರ ಬೈಕ್ ರೈಡ್ ಎಲ್ಲ ಮಾಡಿದೆ. ಆಮೇಲೆ ಸ್ಕೈ ಸ್ವಿಂಗ್ ಇತ್ತು, ಸೊ ಅದು ಚೆನ್ನಾಗಿತ್ತು. ಅದು four fifty rupees per person ತೊಗೊಂಡ್ರು ಅನಿಸುತ್ತೆ. ಒಂದೇ ಟೈಮ್ ಈ ಥರ ಎಳೆದು ಬಿಡ್ತಾರೆ, ಇಡೀ ಬೀಚ್ ಕಾಣಿಸುತ್ತೆ ಆ್ಯಂಡ್ ಪ್ರಾಣ ಹೋಗಿ ಬರೋ ಥರ ಆಗುತ್ತೆ ಫ್ರೆಂಡ್ಸ್. ಸಕ್ಕತ್ತಾಗಿದೆ. ರಾಕ್ ಕ್ಲಿಪ್ಪಿಂಗ್ ಹಾಕ್ತೀನಿ ನೋಡಿ.
ಆಂಟಿ ಇಲ್ಲ, ಹೆಂಗ್ ಹೆಂಗ್ ಬಿಡ್ತಾರ ನೋಡ್ರಿ ಇವಾಗ. ಆ ಹೂನಪ್ಪ, ಮೇಲೆ ಕಳ್ಸ್ಬಿಡ್ತಾರ ಆಮೇಲೆ ಡೈರೆಕ್ಟ್. ನೀನ್ ಸುಮ್ನೆ ಇರು. ಎಲ್ ಪಾಸ್ ಆಗ್ತಾವ್ ಇವ್ನು? ಲಡ್ಡು ಹೇಗೆ ಗಾಳಿ ಹೋಗಿದ್ ಇದಕ್ಕೆ.
ಸೋನಮ್ಮ ಆಯ್ತಾ? ಆಯ್ತಾ ಎಲ್ಲ? ಎಲ್ಲಾರ್ದು ಆಯ್ತಾ?
ಕೊಡ್ತಾವನ್ ಗೊತ್ತಾ ಅವನು ಮಗ.
ಎಲ್ಲಾರ್ದು ಆಯ್ತಾ? ಲೈಮ್ ಸೋಡಾ ಮೀ ನೀಕೋ ಲೈಮ್ ಸೋಡಾ.
ಹಾಯ್, ರೂಮ್ ಟೂರ್ ತೋರ್ಸ ಹೆಂಗಿದೆ ಅಂತ.
ಇಲ್ಲ, ಗೊತ್ತು ದೇವ ಮಾಮ ರೂಮಲ್ಲಿ ಗಾಯತ್ರಿ ರೂಮಲ್ಲಿ.
ಗುಡ್ ಈವ್ನಿಂಗ್ ಫ್ರೆಂಡ್ಸ್, ಇವತ್ತು ಡೇ ಟೂ. ಮಂಗ್ಳೂರಿಗೆ ಬಂದಿದ್ವಲ್ಲ, ಸೊ ಇವತ್ತು ಮಂಗಳೂರಲ್ಲೇ ಸ್ಟೇ ಆಗ್ತಾ ಇದೀವಿ. ಅಲ್ಲಿ ನೋಡಿ, ಇದು ಫುಲ್ ಎಕ್ಸಾಸ್ಟ್ ಆಗಿಬಿಟ್ಟಿದ್ವಿ, ಫುಲ್ ಟಯರ್ಡ್. ಆಟ ಆಡಿ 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 ಅಲ್ಲಿ ಎಷ್ಟೆಲ್ಲ ಗೇಮ್ಸ್ ಇದೆ ಎಲ್ಲ ಆಡಿದ್ದೀವಿ. ಅಪ್ಪ, ಫುಲ್ ಟಯರ್ಡ್ ಆಯಿತು. ಇವಾಗ ಮಲ್ಕೊಳಕ್ಕೆ ಬಂದ್ವಿ. ಸೊ ಇನ್ನು ಮಲ್ಕೊಳ್ಳೋದು, ಇವಾಗ ತಾನೇ ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆದೆ. ಬೆಳಗ್ಗೆ ಸಿಗೋಣ.
ನಾನು.
ಇನ್ನು ಮಾರ್ನಿಂಗ್ ಎದ್ದು ನಾವು ಬೆಂಗಳೂರಿಗೆ ರಿಟರ್ನ್ ಆಗಬೇಕಿತ್ತು. ಸೊ ಫೋರ್ ತರ್ಟಿಗೆ ಅಲಾರಾಮ್ ಹೊಡ್ಕೊಳ್ತು. ಎದ್ದು ನೋಡಿದ್ರೆ ರೂಪೇಶ್ ಪಾಪ ಅವ್ರ ಆಫೀಸ್ ಕೆಲಸ ಮಾಡ್ತಾಯಿದ್ದಾರೆ ನೋಡಿ. ನನಗೆ ಒಂಥರ ಬೇಜಾರು ಅನ್ನಿಸ್ತು ಆಯಿತಾ, ನಮ್ಮನ್ನು ಡ್ರೈವ್ ಮಾಡಿ ಅವ್ರ ಆಫೀಸ್ ಕೆಲಸ ಮಾಡಿಕೊಂಡು ಈ ಥರ ಎಲ್ಲ ಆಯಿತು. ಆ್ಯಂಡ್ ಫೈನಲಿ ಎದ್ದು ರೆಡಿ ಆಗಿಬಿಟ್ಟು ಈಗ ನೆಕ್ಸ್ಟ್ ಬ್ಯಾಂಗ್ಳೂರ್ ಕಡೆಗೆ ಹೊರಟ್ವಿ. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಪುಟ್ಟ like, share. Bye bye, see the next video.